ನಮಸ್ಕಾರ ರೈತ ಬಾಂಧವರೇ, Happy Habits twenty three ಚಾನೆಲ್ಗೆ ತಮ್ಗೆಲ್ಲರಿಗೂ ಸ್ವಾಗತ. ಹೊಸತಾಗಿ ಬೋರ್ವೆಲ್ ಕೊರ್ಸಿದ್ದೀರಾ? ಇಲ್ಲ ಹಳೇ ಮೋಟಾರ್ ಸರಿಯಿಲ್ಲ, ಪದೇ ಪದೇ ಸುಟ್ಟು ಹೋಗ್ತಾ ಇದೆಯಾ? ಹಾಗಾದ್ರೆ ಈ ಮಾತುಕತೆ ಖಂಡಿತ ನಿಮ್ಗಾಗಿಯೇ. ಇವತ್ತು ನಮ್ಮ ಬೋರ್ವೆಲ್ಗೆ ಯಾವುದು ಸರಿಯಾದ ಪಂಪ್ ಅಂತ ಹಂತ ಹಂತವಾಗಿ ಸರಳವಾಗಿ ತಿಳ್ಕೊಳ್ಳೋಣ. ನೋಡಿ, ಈ ಒಂದೇ ಒಂದು ಸರಿ ನಿರ್ಧಾರ ಮಾಡಿದ್ರೆ ನಿಮ್ಮ ಸಾವಿರಾರು ರೂಪಾಯಿ ಹಣ ಉಳಿಯುತ್ತೆ, ಜೊತೆಗೆ ಸಮಯ ಕೂಡ ಉಳಿಯುತ್ತೆ. ಬನ್ನಿ ಶುರು ಮಾಡೋಣ. ಅಂಗಡಿಗೆ ಹೋದ್ರೆ ಸಾಲು ಸಾಲು ಪಂಪ್ಗಳು, ನೂರಾರು ಕಂಪನಿ, ನೂರಾರು ಮಾಡೆಲ್. ಕೇಳಿದ್ರೆ ಪ್ರತಿಯೊಬ್ರೂ ತಮ್ದೇ ಸರಿ ಅಂತಾರೆ. ಇಷ್ಟೆಲ್ಲಾ ಗೊಂದಲದಲ್ಲಿ ನಮ್ಮ ಜಮೀನಿಗೆ, ನಮ್ಮ ಬೋರ್ವೆಲ್ನ ಆಳಕ್ಕೆ ಯಾವುದು ಸರಿ ಹೊಂದುತ್ತೆ ಅಂತ ಪಕ್ಕಾವಾಗಿ ತಿಳ್ಕೊಳ್ಳೋದು ಹೇಗೆ? ಬನ್ನಿ, ಇವತ್ತು ಈ ಪ್ರಶ್ನೆಗೆ ಒಂದು ಸ್ಪಷ್ಟವಾದ ಉತ್ತರ ಕಂಡುಕೊಳ್ಳೋಣ. ಈ ಚಿತ್ರವನ್ನೊಮ್ಮೆ ನೋಡಿ. ಇದು ಬರೀ ಚಿತ್ರ ಅಲ್ವೇ ಅಲ್ಲ, ಇದು ಪ್ರತಿಯೊಬ್ಬ ರೈತನ ಕಥೆ. ಒಂದು ಸರಿ ಆಯ್ಕೆ ಮಾಡಿದ್ರೆ ಜಮೀನು ಹಸಿರಾಗಿರುತ್ತೆ, ಜೇಬು ಕೂಡ ತುಂಬಿರುತ್ತೆ. ಅದೇ ಒಂದು ತಪ್ಪು ಆಯ್ಕೆ, ಅಬ್ಬಾ, ನೀರು ಸರಿಯಾಗಿ ಬರಲ್ಲ, ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ಮತ್ತೆ ಮತ್ತೆ ರಿಪೇರಿ ಖರ್ಚು ಕೇಳೋದೇ ಬೇಡ. ಈ ನಷ್ಟವನ್ನ ತಪ್ಪಿಸೋದು ನಮ್ಮ ಕೈಯಲ್ಲೇ ಇದೆ. ಸರಿ, ನಾವು ಪಂಪ್ ಖರೀದಿಸೋಕೆ ಅಂಗಡಿಗೆ ಹೋಗೋ ಮುಂಚೆ ಒಂದು ಸಣ್ಣ ಮನೆ ಕೆಲಸ ಮಾಡಬೇಕು. ಅದೇನಂದ್ರೆ ನಮ್ಮ ಬೋರ್ವೆಲ್ನ ಜಾತಕವನ್ನ ಪೂರ್ತಿಯಾಗಿ ತಿಳಿದುಕೊಳ್ಳೋದು. ಅಂದ್ರೆ ಅದರ ಆಳ ಎಷ್ಟು, ನೀರು ಎಲ್ಲಿ ಸಿಗುತ್ತೆ ಅನ್ನೋ ನಿಖರವಾದ ಅಳತೆಗಳು ನಮ್ಮತ್ರ ಇರ್ಲೇಬೇಕು. ಇದು ಮೊದಲನೇ ಮತ್ತು ಅತಿ ಮುಖ್ಯವಾದ ಹೆಜ್ಜೆ. ಮೊಟ್ಟಮೊದಲನೇದಾಗಿ ಬೋರ್ನ ಒಟ್ಟು ಆಳ, ಅಂದ್ರೆ ನೆಲದ ಮೇಲಿಂದ ಪೂರ್ತಿ ತಳದವರೆಗೂ ಎಷ್ಟು ಅಡಿ ಕೊರ್ಸಿದಿರಿ. ಈ ನಂಬರ್ ರೊಂಬ ಮುಖ್ಯ. ಇದನ್ನೊಂದು ಕಡೆ ಬರ್ದಿಟ್ಕೊಳ್ಳಿ, ಯಾಕಂದ್ರೆ ನಮ್ಮ ಎಲ್ಲ ಲೆಕ್ಕಾಚಾರ ಶುರುವಾಗೋದೇ ಇಲ್ಲಿಂದ. ಎರಡನೇ ವಿಷಯ, ಸ್ಥಿರ ನೀರಿನ ಮಟ್ಟ. ಅಂದ್ರೆ ಏನು? ಅಂದ್ರೆ ರಾತ್ರಿ ಇಡೀ ಪಂಪ್ ಆಫ್ ಮಾಡಿ ಬೆಳಿಗ್ಗೆ ಎದ್ದು ನೋಡಿದಾಗ ಬೋರಿನಲ್ಲಿ ನೀರು ಎಷ್ಟು ಅಡಿಯಲ್ಲಿ ನಿಂತಿರುತ್ತೆ ಅನ್ನೋದು. ಇದು ಬೋರಿನ ಸಹಜವಾದ ನೀರಿನ ಮಟ್ಟ. ಆದ್ರೆ ಇದನ್ನ ನೋಡಿ ನಾವು ಪಂಪ್ ತೀರ್ಮಾನ ಮಾಡಬಾರ್ದು. ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾದ, ನಮಗೆ ಬೇಕಾಗಿರೋ ಅಸಲಿ ನಂಬರ್ ಅಂದ್ರೆ ಇದೆ, ಡೈನಾಮಿಕ್ ನೀರಿನ ಮಟ್ಟ. ಅಂದ್ರೆ ಪಂಪ್ ಚಾಲುವಿದ್ದಾಗ ನೀರು ಕೆಳಗೆ ಹೋಗಿ ಯಾವ ಮಟ್ಟದಲ್ಲಿ ನಿಲ್ಲುತ್ತೆ ಅನ್ನೋದು. ನೆನ್ಪಿಟ್ಕೊಳ್ಳಿ, ನಮ್ಮ ಪಂಪ್ ನೀರನ್ನ ಎತ್ತಬೇಕಾಗಿರೋದು ಇದೇ ಆಳದಿಂದ. ಹಾಗಾಗಿ ಪಂಪ್ ಆಯ್ಕೆಗೆ ಬೇಕಾದ ನಿಜವಾದ ಸಂಖ್ಯೆ ಅಂದ್ರೆ ಇದೆ. ಸರಿ, ನಮ್ಮ ಬೋರ್ವೆಲ್ ಬಗ್ಗೆ ನಮಗೀಗ ಗೊತ್ತಾಯ್ತು. ಮುಂದಿನ ಹೆಜ್ಜೆ ಏನು? ನಮಗೆ ಎಷ್ಟು ನೀರು ಬೇಕು ಮತ್ತು ಆ ನೀರನ್ನ ಪಂಪ್ ಎಷ್ಟು ಎತ್ತರಕ್ಕೆ ಎತ್ತಬೇಕು ಅನ್ನೋದನ್ನ ಲೆಕ್ಕ ಹಾಕೋದು. ಬನ್ನಿ, ಅದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ನಿಮಗೆ ಎಷ್ಟು ನೀರು ಬೇಕು, ಇದು ನೀವು ಯಾವ ಬೆಳೆ ಹಾಕ್ತೀರಾ, ಯಾವ ರೀತಿ ನೀರಾವರಿ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಇಲ್ಲಿ ನೋಡಿ, ಹನಿ ನೀರಾವರಿ ಇದ್ರೆ ಕಡಿಮೆ ನೀರ್ ಸಾಕು. ಅದೇ ರೇನ್ ಗನ್ ಬಳಸಿದ್ರೆ ಹೆಚ್ಚು ನೀರ್ ಬೇಕಾಗತ್ತೆ. ಎಲ್ಪಿಎಂ ಅಂದ್ರೆ ತಲೆ ಕೆಡ್ಸ್ಕೋಬೇಡಿ, ಲೀಟರ್ ಪ್ರತಿ ನಿಮಿಷ ಅಂತ ಅಷ್ಟೇ. ಅಂದ್ರೆ ಒಂದು ನಿಮಿಷಕ್ಕೆ ನಿಮ್ಮ ಪಂಪ್ ಎಷ್ಟು ಲೀಟರ್ ನೀರು ಹೊರಗೆ ಹಾಕಬೇಕು ಅಂತ.
ಈಗ ಟೋಟಲ್ ಹೆಡ್ ಅಂತಾರೆ ಅಂದ್ರೇನು ಅಂತ ಸರಳವಾಗಿ ನೋಡೋಣ. ಟೋಟಲ್ ಹೆಡ್ ಅಂದರೆ ಪಂಪ್ ಮಾಡಬೇಕಾದ ಒಟ್ಟು ಕೆಲಸ ಅಂತ ಅಂದ್ಕೊಳ್ಳಿ. ಇದರಲ್ಲಿ ನಾಲ್ಕು ವಿಷಯಗಳು ಸೇರಿವೆ. ಒಂದು, ನೀರು ಸಿಗುವ ಆಳ. ಎರಡು, ನೆಲದಿಂದ ಟ್ಯಾಂಕ್ ಅಥವಾ ಹೊಲಕ್ಕೆ ಇರುವ ಎತ್ತರ. ಮೂರು, ಉದ್ದ ಪೈಪ್ನಲ್ಲಿ ನೀರು ಹೋಗುವಾಗ ಆಗುವ ಶಕ್ತಿಯ ನಷ್ಟ. ನಾಲ್ಕು, ಸ್ಪ್ರಿಂಕ್ಲರ್ ಅಥವಾ ಗನ್ಗೆ ಬೇಕಾದ ಪ್ರೆಷರ್. ಈ ನಾಲ್ಕನ್ನು ಕೂಡಿಸಿದ್ರೆ ಬರೋದೇ ಟೋಟಲ್ ಹೆಡ್. ಹೆಡ್ ಲೆಕ್ಕಾಚಾರ ಅಂದ ತಕ್ಷಣ ಏನೋ ಕಷ್ಟ ಅನ್ಸುತ್ತಿದ್ಯಾ? ಚಿಂತೆಯೇ ಬೇಡ. ಬನ್ನಿ, ಒಂದು ಸುಲಭವಾದ ಉದಾಹರಣೆ ತಗೊಂಡು ಇದನ್ನ ಹಂತ ಹಂತವಾಗಿ ಬಿಡಿಸಿ ನೋಡೋಣ. ಆಗ ಎಲ್ಲವೂ ಸ್ಪಷ್ಟವಾಗಿ ಗೊತ್ತಾಗತ್ತೆ. ನಮ್ಮ ಉದಾಹರಣೆಯಲ್ಲಿ ಪಂಪ್ ಓಡ್ತಾ ಇರುವಾಗ ಬೋರ್ನಲ್ಲಿ ನೀರು ಇನ್ನೂರು ಅಡಿ ಆಳದಲ್ಲಿ ಸಿಗುತ್ತೆ ಅಂತ ಅಂದ್ಕೊಳ್ಳೋಣ. ಇದು ನಮ್ಮ ಹೆಡ್ ಲೆಕ್ಕಾಚಾರದ ಮೊದಲ ಭಾಗ. ಆ ಇನ್ನೂರಡಿಗೆ ನೆಲದ ಮೇಲಿನ ಎತ್ತರ, ಪೈಪ್ನ ಉದ್ದ, ಪ್ರೆಷರ್ ಎಲ್ಲದಕ್ಕೂ ಸೇರಿ ಇನ್ನೊಂದು ನೂರು ಅಡಿಯನ್ನು ಸೇರ್ಸೋಣ. ಹಾಗಾದ್ರೆ ಇನ್ನೂರು ಪ್ಲಸ್ ನೂರು, ನಮ್ಮ ಟೋಟಲ್ ಹೆಡ್ ಮುನ್ನೂರು ಅಡಿಯಾಯ್ತು. ಪಂಪ್ ಆಯ್ಕೆ ಮಾಡೋಕೆ ನಮ್ಗೆ ಬೇಕಾಗಿರೋ ಫೈನಲ್ ನಂಬರ್ ಇದೆ. ಇದನ್ನ ನೆನ್ಪಿಟ್ಕೊಳ್ಳಿ. ಈಗ ನಮ್ಮ ಹತ್ರ ಒಂದು ಮ್ಯಾಜಿಕ್ ನಂಬರ್ ಇದೆ, ಮುನ್ನೂರು ಅಡಿ. ಒಮ್ಮೆ ನಮಗೆ ಟೋಟಲ್ ಹೆಡ್ ಎಷ್ಟು ಅಂತ ಗೊತ್ತಾದ್ರೆ ಮುಂದಿನ ಕೆಲ್ಸ ತುಂಬಾ ಸುಲಭ. ಈ ಹೆಡ್ಗೆ ಸರಿಹೊಂದುವ ಹಾರ್ಸ್ ಪವರ್ ಅಂದ್ರೆ ಹೆಚ್ ಪಿ ಮತ್ತು ಪಂಪ್ನ ಸ್ಟೇಜ್ಗಳನ್ನ ಆಯ್ಕೆ ಮಾಡೋದಷ್ಟೇ. ನಮ್ಮ ಹತ್ತಿರ ಈಗ ಮುನ್ನೂರು ಅಡಿ ಹೆಡ್ ಇದೆ. ಹಾಗಾದ್ರೆ ಎಷ್ಟು ಹೆಚ್ ಪಿ ಮೋಟಾರ್ ಬೇಕು? ಅದಕ್ಕೊಂದು ಸುಲಭದ ರೈತರ ನಿಯಮ ಇಲ್ಲಿದೆ ನೋಡಿ. ಈ ಕೋಷ್ಟಕದ ಪ್ರಕಾರ ಮುನ್ನೂರು ಅಡಿ ಹೆಡ್ಗೆ ನಮ್ಗೆ ಮೂರರಿಂದ ಐದು ಹೆಚ್ ಪಿ ಶಕ್ತಿಯ ಮೋಟಾರ್ ಬೇಕಾಗುತ್ತೆ. ಇದು ನಮ್ಗೆ ಒಂದು ಒಳ್ಳೆ ಆರಂಭಿಕ ಹಂತ. ಸ್ಟೇಜ್ ಅಂದ್ರೆ ಬೇರೆ ಏನೂ ಅಲ್ಲ, ಪಂಪ್ನ ಒಳಗಡೆ ಇರೋ ಫ್ಯಾನ್ಗಳ ತರಹದ ಚಕ್ರಗಳು. ಒಂದೊಂದು ಸ್ಟೇಜು ನೀರನ್ನ ಸ್ವಲ್ಪ ಮೇಲೆ ತಳ್ಳುತ್ತೆ. ನಮ್ಮ ಹೆಡ್ ಮುನ್ನೂರು ಅಡಿ ಇದ್ರೆ ನೀರನ್ನ ಅಷ್ಟು ಎತ್ತರಕ್ಕೆ ತಳ್ಳೋಕೆ ಹೆಚ್ಚು ಸ್ಟೇಜ್ಗಳು ಬೇಕು. ಸಾಮಾನ್ಯವಾಗಿ ಪ್ರತಿ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಹೆಡ್ಗೆ ಒಂದು ಸ್ಟೇಜ್ ಬೇಕಾಗುತ್ತೆ. ನೀವು ಅಂಗಡಿಯಲ್ಲಿ ನಿಮ್ಮ ಹೆಡ್ ಹೇಳಿದ್ರೆ ಅವರೇ ಸರಿಯಾದ ಸ್ಟೇಜ್ ಇರೋ ಪಂಪ್ ಕೊಡ್ತಾರೆ. ಸರಿಯಾದ ಪಂಪ್ ಮತ್ತು ಮೋಟಾರ್ ಆಯ್ಕೆ ಮಾಡಿದ್ವಿ, ಸರಿ. ಆದ್ರೆ ನಮ್ಮ ಕೆಲಸ ಇನ್ನೂ ಮುಗಿದಿಲ್ಲ. ಅದಕ್ಕೆ ಬೇಕಾದ ಪೈಪ್, ಕೇಬಲ್ ಹಾಕುವಾಗ ಸಣ್ಣ ತಪ್ಪು ಮಾಡಿದ್ರೂ ದೊಡ್ಡ ನಷ್ಟ ಆಗುತ್ತೆ. ಅದನ್ನ ಹೇಗೆ ತಪ್ಪಿಸೋದು ಅಂತ ಈಗ ನೋಡೋಣ. ಈ ಕೋಷ್ಟಕವನ್ನ ದಯವಿಟ್ಟು ಗಮನವಿಟ್ಟು ನೋಡಿ. ಶಕ್ತಿಗೆ ತಕ್ಕಂತೆ ಆಹಾರ ಕೊಡಬೇಕು ಅಲ್ವಾ? ಹಾಗೇನೆ ಮೋಟಾರ್ ಎಚ್ಪಿಗೆ ತಕ್ಕಂತೆ ಪೈಪ್ ಮತ್ತು ಕೇಬಲ್ ಇರ್ಲೇಬೇಕು. ಉದಾಹರಣೆಗೆ ಮೂರರಿಂದ ಐದು ಎಚ್ಪಿ ಮೋಟಾರ್ಗೆ ಕನಿಷ್ಠ ಒಂದೂವರೆ ಇಂಚ್ ಪೈಪ್ ಮತ್ತು ಫೋರ್ ಎಸ್ಕ್ಯೂಎಂ ಕೇಬಲ್ ಬೇಕೇ ಬೇಕು. ಇದರಲ್ಲಿ ಕಂಜೂಸ್ತನ ಮಾಡಿದ್ರೆ ಮೋಟಾರ್ ಮೇಲೆ ಒತ್ತಡ ಬಿದ್ದು ಸುಟ್ಟು ಹೋಗೋದು ಗ್ಯಾರಂಟಿ.
ಒಂದು ವೇಳೆ ನಿಮ್ಮ ಹತ್ತಿರ ತ್ರೀ ಫೇಸ್ ಕರೆಂಟ್ ಸೌಲಭ್ಯ ಇದ್ರೆ ಬೇರೆ ಯೋಚನೆಯೇ ಬೇಡ, ಯಾವಾಗ್ಲೂ ತ್ರೀ ಫೇಸ್ ಪಂಪನ್ನೇ ಆಯ್ಕೆ ಮಾಡಿ. ಇದು ಸಿಂಗಲ್ ಫೇಸ್ ಪಂಪ್ಗಿಂತ ಕಡಿಮೆ ಕರೆಂಟ್ ಬಳಸುತ್ತೆ ಮತ್ತು ಇದರ ಬಾಳಿಕೆ ಕೂಡ ತುಂಬಾ ಜಾಸ್ತಿ. ದೀರ್ಘಾವಧಿಯಲ್ಲಿ ಇದು ನಿಮ್ಮ ಹಣವನ್ನ ಉಳಿಸುತ್ತೆ. ಈಗ ನಾವು ನಮ್ಮ ಪಂಪ್ನ ಆರೋಗ್ಯದ ಬಗ್ಗೆ ಮಾತಾಡೋಣ. ನಾವು ಲಕ್ಷಗಟ್ಲೆ ಖರ್ಚು ಮಾಡಿ ಬೋರ್ ಕೊರೆಸಿ ಪಂಪ್ ಹಾಕ್ತೀವಿ, ಅದಕ್ಕೆ ಒಂದು ಸಣ್ಣ ಇನ್ಶೂರೆನ್ಸ್ ಬೇಡ್ವಾ? ಅದೇ ಈ ರಕ್ಷಣಾ ಸಾಧನಗಳು. ಇವು ನಿಮ್ಮ ಹಣವನ್ನು ಮತ್ತು ಪಂಪ್ ಎರಡನ್ನೂ ಉಳಿಸುತ್ತೆ. ದುಬಾರಿ ಮೋಟಾರ್ ತಂದ ಮೇಲೆ ಅದನ್ನ ಕಾಪಾಡೋದು ನಮ್ಮ ಜವಾಬ್ದಾರಿ. ಇವು ನಿಮ್ಮ ಮೋಟಾರ್ನ ಅಂಗರಕ್ಷಕರಿದ್ದಂಗೆ. ಉದಾಹರಣೆಗೆ, ಬೋರ್ನಲ್ಲಿ ನೀರು ಖಾಲಿಯಾದರೆ ಡ್ರೈರನ್ ಪ್ರೊಟೆಕ್ಟರ್ ಅನ್ನೋದು ಮೋಟಾರನ್ನು ತಕ್ಷಣ ಆಫ್ ಮಾಡಿ ಅದು ಸುಟ್ಟು ಹೋಗ್ದಂಗೆ ಕಾಪಾಡುತ್ತೆ. ಅದೇ ರೀತಿ ವೋಲ್ಟೇಜ್ ಹೆಚ್ಚು ಕಡಿಮೆ ಆದಾಗ ಸ್ಟೆಬಿಲೈಸರ್ ಮೋಟಾರನ್ನು ರಕ್ಷಿಸುತ್ತೆ. ಇವುಗಳ ಮೇಲಿನ ಸಣ್ಣ ಖರ್ಚು ಮುಂದಾಗುವ ದೊಡ್ಡ ನಷ್ಟವನ್ನು ತಪ್ಪಿಸುತ್ತೆ. ಹಾಗಾದ್ರೆ ನಾವು ಮಾತಾಡಿದ್ದನ್ನೆಲ್ಲ ಒಮ್ಮೆ ನೆನ್ಪು ಮಾಡ್ಕೊಳ್ಳೋಣ ಬನ್ನಿ. ಈ ಆರು ಸರಳ ಹಂತಗಳನ್ನ ನೀವು ಪಾಲಿಸಿದ್ರೆ ನಿಮ್ಮ ಬೋರ್ವೆಲ್ಗೆ ಅತ್ಯುತ್ತಮವಾದ ಪಂಪನ್ನು ನೀವೇ ಆಯ್ಕೆ ಮಾಡಬಹುದು. ಮೊದಲು ನೀರಿನ ಮಟ್ಟ ಅಳೆಯಿರಿ, ಹೆಡ್ ಲೆಕ್ಕ ಹಾಕಿ, ನೀರಿನ ಅಗತ್ಯ ನಿರ್ಧರಿಸಿ, ಅದಕ್ಕೆ ತಕ್ಕ ಹೆಚ್ಪಿ ಮತ್ತು ಸ್ಟೇಜ್ ಆಯ್ಕೆ ಮಾಡಿ, ಸರಿಯಾದ ಪೈಪ್ ಕೇಬಲ್ ಬಳಸಿ ಮತ್ತು ಕೊನೆಗೆ ರಕ್ಷಣಾ ಸಾಧನಗಳನ್ನು ಮರೆಯದೇ ಅಳವಡಿಸಿ. ಕೊನೆಯದಾಗಿ ಈ ಮಾತನ್ನು ನೆನಪಿನಲ್ಲಿಡಿ. ಸರಿಯಾದ ಪಂಪ್ ಆಯ್ಕೆ ಮಾಡಿದ್ರೆ ನಿಮ್ಗೆ ಮೂರು ವರಗಳು ಸಿಗ್ತವೆ. ಒಂದು, ಭರಪೂರ ನೀರು. ಎರಡು, ಕಡಿಮೆ ಕರೆಂಟ್ ಬಿಲ್ ಮತ್ತು ಮೂರು, ವರ್ಷಗಟ್ಟಲೆ ಬಾಳಿಕೆ ಬರುವ ಮೋಟಾರ್. ಈ ಮೂರು ಗುರಿಗಳನ್ನ ಸಾಧಿಸುವುದೇ ನಮ್ಮ ಉದ್ದೇಶ. ಇವತ್ತಿನ ಈ ಮಾಹಿತಿ ನಿಮಗೆ ನಿಜವಾಗಿಯೂ ಉಪಯೋಗಕ್ಕೆ ಬಂತು ಅಂತ ಭಾವಿಸ್ತೇನೆ. ಹಾಗೆ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಬೇರೆ ರೈತ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ Happy Habits twenty three ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.